ಯಾಕನ್ನ ವಿಡಿಯೋ ಮಾಡುದು ನೀವು?
ಅಲ್ಲ, ಹಂಗೆ ಅಲ್ಲ, ನಾವು ಯಾವ್ದು ಮಾತಾಡಿದ್ರೆ ಮಾತ್ರ ನೀವು ಗಲಾಟೆ ಮಾಡಿದ್ರೆ ನಮ್ಗೆ ಕೂಡ ಇದು
ಸರಿ ಬೈದ್ಲು, ನೀವು ನಮ್ಮ ಬಾಂಡ್ ಮತ್ತು ನಮ್ದು ಪಾಸ್ಬುಕ್ ಕೊಡಿ, ನಮ್ಗೆ ಇದು ಮಾಡಿ, ನಮ್ಗೆ ಹಣ ಕೊಟ್ಟು ಪಾಸ್
ಅದು ನಾವು ಕೋರ್ಟಿಗೆ ಹಾಕಿದ್ಮೇಲೆ ನಾವು ಬಡ್ಡಿ ಕಟ್ತೇವೆ. ನಾವು ಕಟ್ಟದಂತ ಇದು ಇರುವುದೇ ಇಲ್ಲ.
ಹೇಳಿದ್ದು ನನ್ನ ಮಿಸ್ಸಸ್, ನಾವು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೇವೆ, ನಮ್ಮ ಮನೆಗೆ ಯಾಕೆ ಬರೋದು, ನೀವು ನಮ್ಮ ಮನೆಗೆ ಬಂದು ಹಣ ಕೊಟ್ಟಿದ್ದೀರಾ ಹಾಗೆ ಹೀಗೆ ಅಂತ.
ನಿಮ್ಮಲ್ಲಿ ಈಗ ನೋಡಿ, ನಿಮಗೆ ಒಂದು
ಇಲ್ಲಿ ಕೊಡಿ, ನಮ್ದು ಪಾಸ್ಬುಕ್ ಇದು ಇದು ಮಾಡಿ ಕೊಡಿ, ಮತ್ತೆ ನಮ್ದು ಬಾಂಡ್ ಕೊಡಿ ಎಲ್ಲ ಕೇಳಿದ್ರು. ಅದಕ್ಕೆ ಇವರು ಯಾವುದಕ್ಕೂ ಇವರ ಉತ್ತರ ಇಲ್ಲ.
ಎಂತ ಗೊತ್ತುಂಟಾ? ಗೊತ್ತಾಯ್ತಾ? ಯಾಕನ್ನ ವಿಡಿಯೋ ಮಾಡುದು ನೀವು?
ಅಲ್ಲ, ಹಂಗೆ ಅಲ್ಲ, ನಾವು ಯಾವ್ದು ಮಾತಾಡಿದ್ರೆ ಮಾತ್ರ ನೀವು ಗಲಾಟೆ ಮಾಡಿದ್ರೆ ನಮ್ಗೆ ಕೂಡ ಇದು ಪ್ರೂಫ್ ಬೇಕಲ್ಲ. ಮತ್ತೆ ನಮ್ಮ ಮನೆಯಲ್ಲಿ ಬಂದು ಇಲ್ಲಿ ಊಟ ಮಾಡಿದ್ರೆ ಅದು ನಮ್ಮ ಮನೆ ಅಲ್ಲ ಮತ್ತೆ.
ಅಲ್ಲ,
ಮತ್ತೆ ನಾವು ಮನೆ ಮಾತನಾಡಿದ್ರೆ ಮತ್ತೆ ನಾವು ಇದು ಕಂಪ್ಲೇಂಟ್ ಮಾಡ್ಲಾಗ್ತದೆ ಗಲಾಟೆ ಮಾಡಿದ್ರಂತ.
ನೋಡಿ, ನಮ್ಮದು ಲೋನ್ ತೆಗೆದು ಹೀಗೆ ಮಾಡುದು ನೀವು ಅಭಿವೃದ್ಧಿ ಆಗ್ಲಿಲ್ವಾ?
ಭಂಡಾರ
ನೋಡಿ, ಇದೇ ರೀತಿಯ
ನಾವು ಗಲಾಟೆ ಮಾಡೋದಲ್ಲಮ್ಮ. ನಾವು ಮಾನವೀಯತೆಯಿಂದ ಮಾತಾಡ್ಲಿಕ್ಕೆ
ಅದೆಲ್ಲ ಅವಶ್ಯಕತೆ ಇಲ್ಲ ಅಂತ.
ನಿಮ್ಮ ಹಣ ನಾವು
ಅಲ್ಲಿ ತನಕ ಬಡ್ಡಿ ನಡೀತದಲ್ಲ ಸುಮ್ಮನೆ.
ಬಡ್ಡಿ ಅದು ನಾವು ಕೋರ್ಟಿಗೆ ಹಾಕಿದ್ಮೇಲೆ ನಾವು ಬಡ್ಡಿ ಕಟ್ತೇವೆ. ನಾವು ಕಟ್ಟದಂತ ಇದು ಇರುವುದೇ ಇಲ್ಲ. ಕಟ್ಟದೆ
ಈಗ ಬಾಕಿ ಸದಸ್ಯ ನಿಮ್ಮಲ್ಲಿ ಈಗ ನೋಡಿ, ನಿಮಗೆ ಒಂದು ಇಲ್ಲಿ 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 ಕೇಳಿ, ನಿಮ್ಮ ಸಂಘದಲ್ಲಿ ಈಗ ಅವರಿಗೆಲ್ಲ ಬೇಡಿಕೆ ಇದೆ, ಮದುವೆದೆಲ್ಲ
ಅವ್ರು ಬೇಡಿಕೆ ಹಾಕ್ಲಿ, ಏನ್ ಬೇಕಾದ್ರೂ ಹಾಕ್ಲಿ, ನಾವು
ಆದ್ರೆ ನಿಮಗೆ ಅದು ಸಂಬಂಧನೇ ಇಲ್ವಾ? ಅವ್ರು ನಿಮಗೆ ಸಂಬಂಧ ಇಲ್ವಾ? ನಿಮ್ಮ ರಿಲೇಷನ್ ಕೇಳಿದಲ್ಲ ಸಾಲ, ಆ ತರ ಮಾಡ್ಲಿಕ್ಕೆ ಹಾಗೆ ಕೊಡ್ಲಿಕ್ಕೆ ಬರುದು. ಗುಂಪು ಸಂಘ ಮಾಡಿರುದು, ಸಂಘ ಮಾಡಿ.
ಈಗ ಎಲ್ಲರೂ ನಾನು ಹೇಳುದೇ ಗೊತ್ತಾ, ನಾವು ಕಟ್ಟದೆ ಇರುವುದೇ ಇಲ್ಲ. ನಮ್ಮ ಗಂಡನಿಗೆ ಹಾಗೆ ಹೇಳುದು, ನಾವು ಕಟ್ತೇವೆ, ನಾವು
ಮಾಡಬೇಡಿ ಅಮ್ಮ. ಯಾಕೆಂತ ಹೇಳಿದ್ರೆ ಸಂಘ 8 ವರ್ಷ ನಡೀಲಿಲ್ವ ಸಂಘ? 8 ವರ್ಷ ನಡೀಲಿಲ್ವ ಸಂಘ?
ಒಳ್ಳೆ ಕೆಲಸಕ್ಕೆ ನೀವು ಮಾಡಿಲ್ವಾ ಲೋನ್ ತೆಗೆದು?
ಸಾಲವನ್ನ ಕಟ್ಟಿ ಕ್ಲೋಸ್
ಕ್ಲೋಸ್ ಮಾಡುದು, ನಮ್ಗೆ ಇಲ್ಲಿ ಸಂಘ ಬೇಡ ಅಂತ ಬಿಡುದು.
ಸೈಕಲ್ ಲೋನ್ ತೆಗೆದಿದ್ದಲ್ಲ,
ಬಾಂಡ್ ಬೇಕು.
ಮಾಡಿದ್ರಲ್ಲ.
ಮಾಡಿದ್ರು ಸರ್, ನಾವು ಹೇಳ್ತೇವೆ, ನೀವು ಎಲ್ಲಿ ಕೆಲಸ ಮಾಡ್ತೀರಿ? ನಾವು ಕಟ್ಟದೆ ಬಾಕಿ ಇಡುದೇ ಇಲ್ಲ ನಿಮ್ಮ ಹಣ. ನಾವು ಕಟ್ಟೇ ಮಾಡ್ತೇವೆ.
ನೋಡಿ, ನೀವು
ಈ ಶಕ್ತಿ ಗುಂಪು ಈ ತರ ಅಲ್ಲಲ್ಲ ನಡೀತಾ.
ನಿಮಗೆ ನಾನು ಹೇಳುದು, ನೀವು ಕೂತ ಎಲ್ಲ ಸ್ಟಡಿ ಮಾಡಿ.
ಹಲೋ, ನಮಸ್ತೆ ಸರ್. ಇವತ್ತು ಬೆಳಿಗ್ಗೆ 7 ಮಂದಿ ಬಂದಿದ್ರು. ಅದಕ್ಕೆ ನನ್ನ ಮಿಸ್ಸಸ್ ಸರಿ ಬೈದ್ಲು ಅಲ್ಲಿ. ಮತ್ತೆ ಅವ ಮತ್ತೊಬ್ಬ ಸದಸ್ಯರಿದ್ರಲ್ಲ, ಇವರು 5 6 ಮಂದಿಯಲ್ಲಿ ಒಬ್ರು ಏನ್ ಮಾಡ್ತಾರೆ, ವಿಡಿಯೋ ಮಾಡ್ತಾ ಇದ್ರು. ವಿಡಿಯೋ ಮಾಡಿದಕ್ಕೆ ಇವರು ಎಂತ ಮಾಡಿದ್ರು, ಛತ್ರಿ ಇಟ್ಕೊಂಡು ಬಂದಿದ್ರು, ಗೊತ್ತಾಯ್ತಾ? ಮಳೆ ಬರ್ತಾ ಉಂಟಲ್ಲ, ಛತ್ರಿನ ಅಡ್ಡ ಇಟ್ರು.
ಹಾಗೆ ಮಾಡಿ ಮತ್ತೆ ನನ್ನ ಮಿಸ್ಸಸ್ ಸರಿ ಬೈದ್ಲು, ನೀವು ನಮ್ಮ ಬಾಂಡ್ ಮತ್ತು ನಮ್ದು ಪಾಸ್ಬುಕ್ ಕೊಡಿ, ನಮ್ಗೆ ಇದು ಮಾಡಿ, ನಮ್ಗೆ ಹಣ ಕೊಟ್ಟು ಪಾಸ್ಬುಕ್ ಕೊಡಿ ಅಂತ ಎಲ್ಲ ಕೇಳಿದ್ರು. ಅದು ಕೊಡಿ, ನಿಮ್ದು ಹಣ ನಾವು ಕಟ್ತೇವೆ, ನಿಮ್ದು ಹಣ ಕಟ್ಟದೆ ಹೋಗುದಿಲ್ಲ, ನಮ್ಗೆ ಕಟ್ತೇವೆ, ನಮ್ಗೆ ನಮ್ಮ ಇದು ಕೊಡಿ, ನಾವು ಇಷ್ಟು ವರ್ಷ ಕಟ್ಟಿದ್ದು ನಮ್ಗೆ ಇದೆಲ್ಲ ಉಂಟಲ್ಲ ಅದೆಲ್ಲ ಎಲ್ಲ ಕೊಡಿ ನಮ್ಗೆ, ನಮ್ ಪ್ರೂಫ್ ಕೊಡಿ. ಅದಕ್ಕೆ ಅವ್ರು ಏನಿಲ್ಲ ಎಂತ ಎಂತೆಲ್ಲ ಮಾತನಾಡ ಹಾಗೆ ಹೀಗೆ ಅಂತ. ಅದಕ್ಕೆ ವಿಡಿಯೋ ಮಾಡ್ಬೇಕು ಉಂಟಲ್ಲ, ನನ್ನ ಮತ್ತೆ ಮಿಸ್ಸಸ್ ಸರಿ ಬೈದುಂಟಲ್ಲ, ಅವನು ಹೋದ್ಲು. ಮತ್ತೆ ಅವನು ಒಂದು ಉಪ್ಪಿನ ಅಂಗಡಿಗೆ ಹೋಗಿದ್ದಾನೆ, ನನ್ನ ತಂಗಿದೊಂದು ಮನೆ ಇದು ಇತ್ತು, ಅದಕ್ಕೆ ಅಲ್ಲಿಗೆ ಹೋದ್ಲು.
ಹೌದಾ?
ಮತ್ತೆ
ವಿಡಿಯೋ ಉಂಟಲ್ಲ, ಅದು ಕಳಿಸಿ ನನಗೆ.
ಅದು ನಾನು ಅವನ ಹತ್ರ ಕಳಿಸ್ಲಿಕ್ಕೆ ಹೇಳ್ತೇನೆ ಅದು ನನಗೆ. ನಾನು ಅದಕ್ಕೆ ಕಳಿಸಿದ್ರೆ ನಿಮ್ಗೆ, ನಾನು ನಿಮ್ಗೆ ಹಾಕ್ತೇನೆ.
ಓಕೆ, ಕಳಿಸಿ. ಮತ್ತೆ ಅಂತಂದ್ರೆ ನೀವು ಕೇಳ್ಬೇಕಿತ್ತು ಅವರ ಹತ್ರ, ನೀವು ಮನೆಗೆ ಬರ್ಲಿಕ್ಕೆ ಏನು ಪರ್ಮಿಷನ್ ತಗೊಂಡ್ ಬಂದಿದ್ದೀರಾ ಅಂತ ಕೇಳ್ಬೇಕಿತ್ತು.
ಅದೇ ಕೇಳಿದ್ರು.
ಅದಕ್ಕೆ
ಅವನ ಅದೇ ಕೇಳಿದ, ನೀವು ಮನೆ ಮನೆಗೆ ಬರ್ಲಿಕ್ಕೆ ನಿಮ್ಗೆ ಪರ್ಮಿಷನ್ ಯಾರು ಕೊಟ್ಟದಂತ ಕೇಳಿದ. ಕಂಪ್ಲೇಂಟ್ ನಾವು ಕಂಪ್ಲೇಂಟ್ ಮಾಡ್ತೇವೆ ಅಂತ ಹಾಗೀಗೆಲ್ಲ ಹೇಳಿದ್ವಿ. ಅದಕ್ಕೆ ಏನೋ ಅವ್ರು ಮಾತನಾಡ್ತಾ ಇದ್ರಂತೆ ಹೆಂಗಸಲ್ಲ, ನಾನು ಅದಕ್ಕೆ ಸುಮ್ಮನೆ ಅದೇ, ಅವ್ರು ಹೆಂಗಸ ಹೆಂಗಸ ಮಾತನಾಡ್ತಾ ಇದ್ದಾರಲ್ಲ ಅಂತ.
ಅಲ್ಲ, ಹೆಂಗಸಾಗ್ಲಿ ಗಂಡಸರಾಗ್ಲಿ ಮನೆಗೆ ಬಂದ್ರೆ ಯಾರು ಬಂದ್ರು ಕೂಡ ಇದು ಮನೆಗೆ ಬರ್ಲಿಕ್ಕೆ ಇಲ್ಲ ಕಾನೂನು ಪ್ರಕಾರ.
ಇವರ ಸಂಘದ ಗುಂಪಾಗುವ ಅಲ್ಲಿಗೆ ಬರ್ಲಿಲ್ಲ, ಇವರು ಸೀದಾ ನಮ್ಮ ಮನೆ ಹತ್ರ ಬಂದದ್ದು.
ಅದು ನಿಮ್ಗೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಆಗ್ತದೆ.
ಅದಕ್ಕೆ ಹೇಳಿದ್ರು ನನ್ನ ಮಿಸ್ಸಸ್, ನಾವು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೇವೆ, ನಮ್ಮ ಮನೆಗೆ ಯಾಕೆ ನೀವು ನಮ್ಮ ಮನೆಗೆ ಬಂದು ಹಣ ಕೊಟ್ಟಿದ್ದೀರಾ ಹಾಗೆ ಹೀಗೆ ಅಂತ ಹೇಳಿ.
ಅದಕ್ಕೆ
ಅದಕ್ಕೆ ಹಾಗೆ ಅಲ್ಲ, ನೀವು ಹಣ ತೆಗೆದಿಲ್ಲ ಅಲ್ವಾ, ಹಾಗೆ ಹೀಗೆ ಎಲ್ಲ ಮಾತಾಡಿದ್ರು. ಹಾಗೆ ತೆಗೆದಾಗೆ ನಾವು ಕಟ್ತಾ ಇದ್ದೇವೆ, ಅದಕ್ಕಿಂತ ಜಾಸ್ತಿ ಕಟ್ಟಿದ್ದೇವೆ ಅಂತ ಹೇಳಿದ್ರು. ನಮಗೆ ಪ್ರೂಫ್ ಕೊಡಿ, ನಮ್ದು ಪಾಸ್ಬುಕ್ ಇದು ಇದು ಮಾಡಿಕೊಡಿ, ಮತ್ತೆ ನಮ್ದು ಬಾಂಡ್ ಕೊಡಿ ಎಲ್ಲ ಕೇಳಿದ್ರು. ಅದಕ್ಕೆ ಇವರು ಯಾವುದಕ್ಕೂ ಇವರ ಉತ್ತರ ಇಲ್ಲ, ಅದು ಇದು ಕೊಡಿ ಅಂತ ಹೇಳಿದಕ್ಕೆ.
ಮತ್ತೆ ಎಂತ ಹೇಳುದು? ಮತ್ತೆ ಹೋದ್ರಾ?
ಇಲ್ಲ, ಅವ್ರು ಮಾತನಾಡ್ತಾ ಇದ್ರು. ಮತ್ತೆ ನನ್ನ ಮಿಸ್ಸಸ್ ಈ ಕಡೆ ಬಂದ್ಲು, ಇದುಂಟಲ್ಲ ಮನೆ ಒಂದು, ನನ್ನ ತಂಗಿದೊಂದು ಮನೆ ಇದುಂಟು ಉಪ್ಪಿನಂಗಡಿಯಲ್ಲಿ, ಹಾಗೆ ಅದಕ್ಕೆ ಹೋದ್ಲು.
ಹೌದಾ? ಈಗ ಮನೆಯಲ್ಲಿ ಇದ್ದಾರಾ ಹೋದ್ರಾ?
ಅದು ಗೊತ್ತಿಲ್ಲ, ನನಗೆ ಫೋನ್ ಮಾಡಿ ಕೇಳ್ತೇನೆ ಸರ್, ನಾನು ಅವ್ರ ಹತ್ರ ಹೋಗ್ತಾ ಇದ್ದೇನೆ. ನಾನು ಅವರಿಗೆ ಮತ್ತೊಂದು ಮನೆ ಹತ್ರ ಮನೆ ಹತ್ರ ಮಾತನಾಡ್ತಾ ಇದ್ರು, ನಾನು ಕೇಳಿ ನೋಡ್ತೇನೆ.
ನೀವು ಕೇಳಿ.
ವಿಡಿಯೋ ಇದ್ರೆ ನಾನು
ಮನೆಯಲ್ಲಿ ಇದ್ರೆ ನಂಗೊಂದು ಕಾಲ್ ಮಾಡ್ಲಿಕ್ಕಿಲ್ಲ, ನಾನು ಮಾತಾಡ್ತೇನೆ, ನಾನು ವ್ಯವಸ್ಥೆ ಮಾಡ್ತೇನೆ.